ಈ ತರ ಅಲ್ಕ ಕೆಲಸ ಮಾಡಕ್ಕೆ ನೀನ್ ಮುಖ್ಯಮಂತ್ರಿ ಆಗ್ಬೇಕೇನೋ? ಥು, ನಿನ್ ಲೇ siddaramaiah Khan, siddaramaiah Khan, ಥು, ನೀನು ಮುಖ್ಯಮಂತ್ರಿ ಅಂತ ಕರೆಯಕ್ಕೆ ನಮ್ಮನ್ ಏಸಿಗೆ ಆಗುತ್ತೆ, ಬೇಜಾರಾಗಲ್ಲ, ನನ್ಗೆ ಏಸಿಗೆ ಆಗುತ್ತೆ. ಲೇ siddaramaiah Khan, ನೀನ್ ಮುಖ್ಯಮಂತ್ರಿ ಕೆಲಸ ನನ್ಗೆ ಈ ತರ ಕಣಲೇ. ಏನ ಲೇ, ಭಾರತ ದೇಶದ ಪ್ರಜೆಯಾಗಿ, ಕರ್ನಾಟಕ ರಾಜ್ಯದ ಸಾರ್ವಜನಿಕರಾಗಿ ಯಾರು ಬೈದೇ ಇರೋಂಥ ಕೆಲಸ, ಯಾರು ಮಾಡದೇ ಇರೋಂಥ ಕೆಲಸ ನಾನು ಇವತ್ತು ನಿನಗೆ ಮಾಡ್ತಾ ಇದ್ದೀನಿ. ದರ ನಾನು ನಿನ್ನ ಹೆಂಡ್ರಿಗೆ ಮ ಈ ತರ ಅಲ್ಕ ಕೆಲಸ ಮಾಡ್ತಾ ಇದ್ದೀನಿ ಅಲೇ. ನಿನ್ನ ಹೆಂಡ್ರು ಮಕ್ಕಳು ಚೆನ್ನಾಗಿರ್ಬೇಕು, ನಿನ್ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ಆ ನಿನ್ ಮೊಮ್ಮಕ್ಕಳು ಮರಿ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು. ಲೇ siddaramaiah Khan, ಈ ತರ ಅಲ್ಕ ಕೆಲಸ ಮಾಡಕ್ಕೆ ನೀನ್ ಮುಖ್ಯಮಂತ್ರಿ ಆಗ್ಬೇಕೇನೋ? ಥು, ನಿನ್ ಮುಖ್ಯಮಂತ್ರಿ. ನಾನು ಇರೋದು ಬೆಂಗಳೂರಲ್ಲೇ, ಆಯ್ತಾ? ನಾನು ಇರೋದು ಬೆಂಗಳೂರಲ್ಲೇ. ಮುಖ್ಯಮಂತ್ರಿ ಪದವಿಗೆ ಅಲ್ಲ, ಮುಖ್ಯಮಂತ್ರಿ ಕುರ್ಚಿಗೂ ಕೂಡ ಚಾಲೆಂಜ್ ಮಾಡ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ಥೂ, ನೀನ್ ಮುಖ್ಯಮಂತ್ರಿ ಲೈವ್ ವಿಡಿಯೋ ಮಾಡ್ತೀನಿ. ಲೇ ಸಾಬ್ರ ಪಕ್ಷದ siddaramaiah Khan, ನಿನ್ನ ನಾನು ಅಲ್ಲ, ಓರೆ ಒಂದು ಕೇಸು ಬಂದ್ರೆ ಒಂದು ಬೇಲ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ನಿನ್ನ ದರ bus B M T C ದರ ಹೆಚ್ಚಳ ಮಾಡಿದೆ, K S R T C ಆಯಿತು, ಹಾಲಿನ ದರ ಆಯಿತು, ಆ ಆಮೇಲೆ ದಿನಸಿ ಪದಾರ್ಥಗಳ ದಿನಸಿ ಪದಾರ್ಥಗಳ ದರ ಹೆಚ್ಚಳ ಆಯಿತು. ಇವಾಗ ಸಾಲದಂತ ಮೆಟ್ರೋ ದರ ಹೆಚ್ಚು ಮಾಡಿದೆ. ಹೆಣ್ಮಕ್ಳಿಗೆ ಫ್ರೀ ಕೊಡೋ ಅಂತ ನಾನೇನಾರು ಕೇಳಿದ್ನಾ? ಇಲ್ಲ ಬೇರೆ ಯಾರು ಕೇಳಿದ್ನಾ? siddaramaiah Khan ನಿನಗೆ ಬೈತಾ ಇರೋದು ಅದೇ ಕಿತ್ಕೋ. ಅಲ್ಲ, ಮೈಸೂರಲ್ಲಿ ಸಾಹೇಬ್ರುಗಳ ಪೊಲೀ ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ, ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡಿದಾಗ ಅವನ ಯಾವನ ಪರಮೇಶ್ವರ್ ಅಂತ ನಮ್ಮ ಗೃಹ ಮಂತ್ರಿ ಅಂತ, ಅವನು ಗೃಹ ಮಂತ್ರಿ ಅಂತೆ, ಈ siddaramaiah Khan ಮುಖ್ಯಮಂತ್ರಿ ಅಂತೆ. ಥು ಥು ಥು. ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಎಷ್ಟು ಗುರು ಕೂಡ ಎಂಜಲ್ ಖಾಲಿ ಐತೈತೆ ಹೊರತು ಬುದ್ಧಿ ಕಲಿಯಲ್ಲ. ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಆ ಮೀಸೆಗೆ ಅಂಟಾಕ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಾವೆಷ್ಟೇ ಬೈದ್ರು ನಮ್ ಗಂಟ್ಲು ನೋವು ಒತ್ತುತ್ತೆ ಹೊರತು ಮುಖ್ಯಮಂತ್ರಿ ಗೃಹ ಮಂತ್ರಿ ಅವರೇ ರೆಡ್ ಲೈಟ್ ಏರಿಯಲ್ಲಿ ಸೇಲ್ ಮಾಡ್ಕೋತಾರ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ಬಾಯ್ ಬಾಯ್ ಬಾಯ್. ಈ ತರ ಅಲ್ಕ ಕೆಲಸ ಮಾಡಕ್ಕೆ ನೀನ್ ಮುಖ್ಯಮಂತ್ರಿ ಆಗ್ಬೇಕೇನೋ? ಥೂ ನಿನ್ ಲೇ ಸಿದ್ದರಾಮಯ್ಯ ಖಾನು, ಸಿದ್ದರಾಮಯ್ಯ ಖಾನ್, ಥೂ ನೀನು ಮುಖ್ಯಮಂತ್ರಿ ಅಂತ ಕರೆಯಕ್ಕೆ ನಮ್ಮ ಏಸಿಗೆ ಆಗುತ್ತೆ, ಬೇಜಾರಾಗಲ್ಲ, ನನ್ಗೆ ಏಸಿಗೆ ಆಗುತ್ತೆ. ಲೇ ಸಿದ್ದರಾಮಯ್ಯ ಖಾನ್, ನೀನ್ ಮುಖ್ಯಮಂತ್ರಿ ಕೆಲಸ ನನ್ಗೆ ಈ ತರ ಕಣಲೇ. ಏನ ಲೇ, ಭಾರತ ದೇಶದ ಪ್ರಜೆಯಾಗಿ, ಕರ್ನಾಟಕ ರಾಜ್ಯದ ಸಾರ್ವಜನಿಕರಾಗಿ ಯಾರು ಬೈದೇ ಇರೋಂಥ ಕೆಲಸ, ಯಾರು ಮಾಡದೇ ಇರೋಂಥ ಕೆಲಸ ನಾನು ಇವತ್ತು ನಿನಗೆ ಮಾಡ್ತಾ ಇದ್ದೀನಿ. ದರ ನಾನು ನಿನ್ನ ಹೆಂಡ್ರಿಗೆ ಮ ಈ ತರ ಅಲ್ಕ ಕೆಲಸ ಮಾಡ್ತಾ ಇದ್ದೀನಿ ಅಲೇ. ನಿನ್ನ ಹೆಂಡ್ರು ಮಕ್ಕಳು ಚೆನ್ನಾಗಿರ್ಬೇಕು, ನಿನ್ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ಆ ನಿನ್ ಮೊಮ್ಮಕ್ಕಳು ಮರಿ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು. ಲೇ ಸಿದ್ದರಾಮಯ್ಯ ಖಾನು, ಈ ತರ ಅಲ್ಕ ಕೆಲಸ ಮಾಡಕ್ಕೆ ನೀನ್ ಮುಖ್ಯಮಂತ್ರಿ ಆಗ್ಬೇಕೇನೋ? ಥೂ ನಿನ್ ಮುಖ್ಯಮಂತ್ರಿ. ನಾನು ಇರೋದು ಬೆಂಗಳೂರಲ್ಲೇ, ಆಯ್ತಾ? ನಾನು ಇರೋದು ಬೆಂಗಳೂರಲ್ಲೇ. ಮುಖ್ಯಮಂತ್ರಿ ಪದವಿಗೆ ಅಲ್ಲ, ಮುಖ್ಯಮಂತ್ರಿ ಕುರ್ಚಿಗೂ ಕೂಡ ಚಾಲೆಂಜ್ ಮಾಡ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ಥೂ ನೀನ್ ಮುಖ್ಯಮಂತ್ರಿ, ಲೈವ್ ವಿಡಿಯೋ ಮಾಡ್ತೀನಿ. ಲೇ ಸಾಬ್ರ ಪಕ್ಷದ ಸಿದ್ದರಾಮಯ್ಯ ಖಾನು, ನಿನ್ನ ನಾನು ಅಲ್ಲ, ಓರೆ ಒಂದು ಕೇಸು ಬಂದ್ರೆ ಒಂದು ಬೇಲ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ನಿನ್ನ ದರ bus B M T C ದರ ಹೆಚ್ಚಳ ಮಾಡಿದೆ, K S R T C ಆಯಿತು, ಹಾಲಿನ ದರ ಆಯಿತು, ಆ ಆಮೇಲೆ ದಿನಸಿ ಪದಾರ್ಥಗಳ ದಿನಸಿ ಪದಾರ್ಥಗಳ ದರ ಹೆಚ್ಚಳ ಆಯಿತು. ಇವಾಗ ಸಾಲದಂತ ಮೆಟ್ರೋ ದರ ಹೆಚ್ಚು ಮಾಡಿದೆ. ಹೆಣ್ಮಕ್ಳಿಗೆ ಫ್ರೀ ಕೊಡೋ ಅಂತ ನಾನೇನಾರು ಕೇಳಿದ್ನಾ? ಇಲ್ಲ ಬೇರೆ ಯಾರು ಕೇಳಿದ್ನಾ?
ಸಿದ್ದರಾಮಯ್ಯ ಖಾನ್, ನಿನಗೆ ಬೈತಾ ಇರೋದು. ಅದೇ ಕಿತ್ಕೋ. ಅಲ್ಲ, ಮೈಸೂರಲ್ಲಿ ಸಾಹೇಬ್ರುಗಳ ಪೊಲೀ ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡಿದಾಗ ಅವನ ಯಾವನ ಪರಮೇಶ್ವರ್ ಅಂತ ನಮ್ಮ ಗೃಹ ಮಂತ್ರಿ ಅಂತೆ, ಅವನು ಗೃಹ ಮಂತ್ರಿ ಅಂತೆ, ಈ ಸಿದ್ದರಾಮಯ್ಯ ಖಾನು ಮುಖ್ಯಮಂತ್ರಿ ಅಂತೆ. ಥು ಥು ಥು. ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಎಷ್ಟು ಗುರು ಕೂಡ ಎಂಜಲ್ ಖಾಲಿ ಐತೈತೆ ಹೊರತು ಬುದ್ಧಿ ಕಲಿಯಲ್ಲ. ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಅವ್ರ ಮೀಸೆಗೆ ಅಂಟಾಕ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಾವೆಷ್ಟೇ ಬೈದ್ರು ನಮ್ ಗಂಟ್ಲು ನೋವು ಹೊತ್ತುತ್ತೆ ಹೊರತು ಮುಖ್ಯಮಂತ್ರಿ, ಗೃಹ ಮಂತ್ರಿ ಅವರೇ ರೆಡ್ ಲೈಟ್ ಏರಿಯಲ್ಲಿ ಸೇಲ್ ಮಾಡ್ಕೋತಾರ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ.